ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ. ಶ್ರೀ ಸಾವಿರದ ಎಂಟು ಮಹಾವೀರ ಭಗವಾನ ಕಿ ಜಯ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರ ಎರಡನೇ ಅಧ್ಯಾಯದಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಜೀವಿಯ ಜನ್ಮಗಳ ಭೇದವನ್ನು ತಿಳಿದೆವು. ಈಗ ಶರೀರದ ವರ್ಣನೆಯನ್ನು ಮುಂದಿನ ಸೂತ್ರದಲ್ಲಿ ಮಾಡುತ್ತಾರೆ. ಸೂತ್ರ ಮೂವತ್ತ ಆರು. ಔದಾರಿಕ ವೈಕ್ರಿಕ ಆಹಾರಕ ತೈಜಸ ಕಾರ್ಮಣಾನಿ ಶರೀರಾಣಿ. ಔದಾರಿಕ ವೈಕ್ರಿಕ ಆಹಾರಕ ತೈಜಸ ಕಾರ್ಮಣಾನಿ ಶರೀರಾಣಿ.
ಈ ಸೂತ್ರದ ಅರ್ಥ ಔದಾರಿಕ, ವೈಕ್ರಿಕ, ಆಹಾರಕ, ತೈಜಸ ಮತ್ತು ಕಾರ್ಮಾಣ ಇವು ಐದು ಶರೀರಗಳಾಗಿವೆ. ಸ್ಥೂಲ ಶರೀರವನ್ನು ಔದಾರಿಕ ಶರೀರ ಎಂದು ಕರೆಯುತ್ತಾರೆ. ಒಂದು ಅನೇಕ ಸೂಕ್ಷ್ಮ, ಸ್ಥೂಲ, ಹಗುರ, ಭಾರ ಮೊದಲಾದವುಗಳನ್ನು ಮಾಡಬಲ್ಲದಂತಹ ಶರೀರ ವೈಕ್ರಿಕ ಶರೀರವಿದೆ. ಆರನೇ ಗುಣಸ್ಥಾನವರ್ತಿ ಮುನಿಗಳ ಮುಖಾಂತರ ಸೂಕ್ಷ್ಮ ಪದಾರ್ಥಗಳನ್ನು ತಿಳಿಯಲು ಅಥವಾ ಸಂಯಮದ ರಕ್ಷಣೆಗಾಗಿ ಅನ್ಯ ಕ್ಷೇತ್ರದಲ್ಲಿರುವ ಕೇವಲಿ ಅಥವಾ ಶ್ರುತಕೇವಲಿಗಳ ಬಳಿಗೆ ಹೋಗಲು ಅಥವಾ ಅನ್ಯ ಕ್ಷೇತ್ರದಲ್ಲಿ ಜಿನಾಲಯಗಳ ವಂದನೆಗಾಗಿ ಹೋಗಲು ಯಾವ ಶರೀರವು ರಚಿಸಲ್ಪಡುತ್ತದೆಯೋ ಅದನ್ನು ಆಹಾರಕ ಶರೀರ ಎನ್ನುವರು. ಔದಾರಿಕಾದಿ ಶರೀರಗಳಿಗೆ ಕಾಂತಿಯನ್ನು ನೀಡುವ ಶರೀರವನ್ನು ತೈಜಸ ಎಂದು ಕರೆಯುತ್ತಾರೆ. ಮತ್ತು ಜ್ಞಾನಾವರಣಾದಿ ಎಂಟು ಕರ್ಮಗಳ ಸಮೂಹವನ್ನು ಕಾರ್ಮಾಣ ಶರೀರವೆಂದು ಕರೆಯುವರು. ಒಂದು ಪ್ರಶ್ನೆ, ಔದಾರಿಕಾದಿ ಶರೀರಗಳು ಕಾಣುವ ಹಾಗೆ ವೈಕ್ರಿಕ ಆದಿ ಶರೀರಗಳು ಯಾಕೆ ಕಾಣುವುದಿಲ್ಲ ಎಂಬ ಪ್ರಶ್ನೆಗೆ ಮುಂದಿನ ಸೂತ್ರದಲ್ಲಿ ಸೂತ್ರಕಾರರು ಸೂತ್ರವನ್ನು ನೀಡುತ್ತಾರೆ. ಸೂತ್ರ ಮೂವತ್ತ ಏಳು, ಪರಂಪರಂ ಸೂಕ್ಷ್ಮಂ. ಪರಂಪರಂ ಸೂಕ್ಷ್ಮಂ ಅರ್ಥ, ಔದಾರಿಕಕ್ಕಿಂತ ಮುಂದಿನ ಶರೀರ ಸೂಕ್ಷ್ಮವಾಗಿರುತ್ತದೆ. ಅಂದರೆ ಔದಾರಿಕ್ಕಿಂತ ವೈಕ್ರಿಕ ಸೂಕ್ಷ್ಮ ಶರೀರವಿದೆ. ವೈಕ್ರಿಕಕ್ಕಿಂತ ಆಹಾರಕ ಶರೀರ ಸೂಕ್ಷ್ಮವಿದೆ. ಆಹಾರಕ್ಕಿಂತ ತೈಜಸ ಸೂಕ್ಷ್ಮ ಶರೀರವಿದೆ ಮತ್ತು ತೈಜಸಕ್ಕಿಂತ ಕಾರ್ಮಾಣ ಶರೀರ ಸೂಕ್ಷ್ಮವಿದೆ. ಮುಂದು ಮುಂದಿನ ಶರೀರ ಸೂಕ್ಷ್ಮವಾಗುತ್ತಾ ಹೋದ ಮೇಲೆ ಅವುಗಳನ್ನು ಮಾಡಲು ಬೇಕಾಗುವ ಪುದ್ಗಲ ಪರಮಾಣುಗಳ ಸಂಖ್ಯೆಯು ಕಡಿಮೆಯಾಗಬೇಕಲ್ಲವೇ? ಈ ಸಂಶಯವನ್ನು ದೂರಗೊಳಿಸಲು ಮುಂದಿನ ಸೂತ್ರವನ್ನು ಹೇಳುತ್ತಾರೆ. ಸೂತ್ರ ಮೂವತ್ತ ಎಂಟು. ಪ್ರದೇಶತೋ ಸಂಖ್ಯೇಯ ಗುಣಂ ಪ್ರಾಕ್ ತೈಜಸಾತ್. ಪ್ರದೇಶತೋ ಸಂಖ್ಯೇಯ ಗುಣಂ ಪ್ರಾಕ್ ತೈಜಸಾತ್. ಅರ್ಥ, ಇಲ್ಲಿ ಪ್ರದೇಶ ಎಂದರೆ ಪರಮಾಣು ಎಂದರ್ಥ. ಪರಮಾಣುಗಳ ಅಪೇಕ್ಷೆಯಿಂದ ತೈಜಸಕ್ಕಿಂತ ಮುಂಚಿನ ಶರೀರ ಅಸಂಖ್ಯಾತ ಗುಣ ಅಧಿಕವಿದೆ. ಅಂದರೆ ಔದಾರಿಕ ಶರೀರದಲ್ಲಿ ಎಷ್ಟು ಪರಮಾಣುಗಳಿವೆ ಅದಕ್ಕಿಂತ ಅಸಂಖ್ಯಾತ ಗುಣ ಅಧಿಕ ಪರಮಾಣುಗಳು ವೈಕ್ರಿಕ ಶರೀರದಲ್ಲಿ ಇರುತ್ತವೆ ಮತ್ತು ವೈಕ್ರಿಕ ಶರೀರಕ್ಕಿಂತ ಅಸಂಖ್ಯಾತ ಗುಣ ಅಧಿಕ ಪರಮಾಣುಗಳು ಆಹಾರಕ ಶರೀರದಲ್ಲಿ ಇರುತ್ತವೆ. ಇಲ್ಲಿ ಒಂದು ಪ್ರಶ್ನೆ ಇದೆ. ಒಂದು ವೇಳೆ ಮುಂದು ಮುಂದಿನ ಶರೀರಗಳಲ್ಲಿ ಅಸಂಖ್ಯಾತ ಗುಣ ಅಸಂಖ್ಯಾತ ಗುಣ ಅಧಿಕ ಪರಮಾಣುಗಳು ಇದ್ದ ಮೇಲೆ ಅವು ಔದಾರ್ಯಕ್ಕಿಂತ ಸ್ಥೂಲವಾಗಿರಬೇಕಲ್ಲವೇ? ಆದರೆ ಅವು ಸೂಕ್ಷ್ಮವಾಗುತ್ತಾ ಹೋಗುತ್ತವೆ. ಹೀಗೆ ಯಾಕೆ ಎಂದು ಪ್ರಶ್ನೆ. ಇದರ ಉತ್ತರ, ಅಸಂಖ್ಯಾತ ಗುಣ ಪರಮಾಣುಗಳಿಂದ ಮಾಡಲ್ಪಟ್ಟಿದ್ದರೂ ಮುಂದಿನ ಶರೀರಗಳು ಸ್ಥೂಲವಾಗಿಲ್ಲ. ಬದಲಾಗಿ ಬಂಧನದ ಸಡಿಲತೆ ಇರುವುದರಿಂದ ಉತ್ತರ ಉತ್ತರ ಸೂಕ್ಷ್ಮವಿವೆ. ಉದಾಹರಣೆಗೆ ಹತ್ತಿಯ ಉಂಡೆ ಮತ್ತು ಕಬ್ಬಿಣದ ಪಿಂಡದಂತೆ ಇರುತ್ತದೆ. ಮುಂದಿನ ಸೂತ್ರದಲ್ಲಿ ತೈಜಸ ಶರೀರ ಮತ್ತು ಕಾರ್ಮಾಣ ಶರೀರಗಳ ಪ್ರದೇಶವನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.